ಈ ದೇಶದಲ್ಲಿ ಓಟ್ ಹಾಕೋ ಜನರಾಗಿರೋ ನಮಗೆ ತುಂಬಾ ಆತಂಕ ಆಗ್ತಾ ಇದೆ. ನಾಲ್ಕು ಜೂನ್ ಬರುವಂತ ರಿಸಲ್ಟ್ಸ್ ಏನಿದೆ ಅದ್ ನಿಜವಾಗ್ಲೂ ನಾವ್ ಹಾಕಿದ್ ಓಟನ್ನೇ ಎಣಿಸಿ ಅವ್ರ ರಿಸಲ್ಟ್ ಕೊಡ್ತಾರಾ ಇಲ್ಲ?
ಮೋದಿ ಅವರು ಅಷ್ಟು ದ್ವೇಷ ಭಾಷಣ ಮಾಡಿದ್ದಾರೆ, ಬಿಜೆಪಿ karnataka ಅಷ್ಟು ವಿಡಿಯೋಗಳು ದ್ವೇಷ ಹಬ್ಸಂತ ವಿಡಿಯೋಗಳು ಹಾಕಿದ್ದಾರೆ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಯಾವ್ದು ಕ್ರಮ ತಗೊಂಡಿಲ್ಲ.
ನೀವು ನಿಮ್ಮ ಬೆನ್ನು ಹುರಿನ ಗಟ್ಟಿಗೊಳಿಸ್ಕೊಂಡು ಕರ್ತವ್ಯ ನಿಷ್ಠೆ ಮೆರೆದು ದಕ್ಷ ಅಧಿಕಾರಿಗಳಾಗಿ ಕೆಲಸ ಮಾಡಿ ಚುನಾವಣಾ ಆಯೋಗದ ಘನತೆಯನ್ನ ಎತ್ತಿ ಹಿಡೀರಿ. ಇಲ್ಲ ಅಂತ ಅಂದ್ರೆ ತೆಪ್ಪುಗೆ ರಿಸೈನ್ ಮಾಡ್ಬಿಟ್ಟು ಮನೆಗೆ ಹೋಗಿ ಕುಕ್ಕರ್ಸ್ಕೊಳ್ಳಿ.
ಇವತ್ತು ನಾವಿಲ್ಲಿ ಎಲ್ಲಾರು ಸೇರಿರೋದು ಯಾಕೆ ಅಂದ್ರೆ ಆ, ಚುನಾವಣಾ ಆಯೋಗಕ್ಕೆ ಒಂದು ತುಂಬಾ ಮುಖ್ಯವಾದ ಸಂದೇಶವನ್ನ ಕಳಿಸ್ಬೇಕು ಅನ್ನೋದಕ್ಕೋಸ್ಕರ. ಅವರಿಗೆ ನಾವು ಕಳಿಸ್ತಾ ಇರೋ ಪೋಸ್ಟರ್ಗಳಲ್ಲೂ ಒಂದು ಆ, ಸಂದೇಶ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ನೀವು election commission ಆಫ್ ಇಂಡಿಯಾ, ನೀವು election commission of government of India ಅಲ್ಲ, ಅಂದ್ರೆ ನೀವು ಸರ್ಕಾರದ ಒಂದು ಭಾಗ ಅಲ್ಲ. ಅದ್ರಿಂದ ಚುನಾವಣೆ ನಡೆಯುವಾಗ ಎಲ್ಲ ಪಕ್ಷಗಳಿಗೂ ಈ M C C moral code of conduct ಏನಿದೆ ಮತ್ತೆ ಆ, ದೇಶದ ಬೇರೆ ಕಾನೂನುಗಳು ಏನಿದೆ ಅದು ಸಮಾನವಾಗಿ ಆ, ಅನುಷ್ಠಾನ ಆಗ್ಬೇಕು, ಸಮಾನವಾಗಿ ಅಪ್ಲೈ ಆಗ್ಬೇಕು ಅಂತ. ಆದ್ರೆ ಈ ಕೆಲವೊಂದು ಫಸ್ಟ್ ತ್ರೀ ಫೇಸಸ್ ನಲ್ಲಿ ಚುನಾವಣಾ ಆಯೋಗ ಮಾಡಿರುವಂತ ಹಲವಾರು ವಿಷಯಗಳು ಆತಂಕ ಮೂಡಿಸೋ ರೀತಿನಲ್ಲಿ ಇದೆ.
ಇಪ್ಪತ್ನಾಲ್ಕನೇ ತಾರೀಕು ಬಂದು ಒಂದ್ಸಲ ಚುನಾವಣಾ ಅಧಿಕಾರಿಗಳನ್ನ ಭೇಟಿ ಮಾಡಿ ಏನೇನ್ ನಡೀತಾ ಇದೆ ದೇಶದಲ್ಲಿ ಅನ್ಯಾಯವಾಗಿ, ಚುನಾವಣಾ ಆಯೋಗದ ರೂಲ್ಗಳನ್ನ, ನೀತಿಗಳನ್ನ ಯಾರ್ಯಾರು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಹೇಗೆ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಒಂದು ಲಿಸ್ಟ್ ಮಾಡಿ ಏನ್ ಆಕ್ಷನ್ ತೆಕ್ಕೊಳ್ಬೇಕು ನೀವು ಅದನ್ನ ತೆಕ್ಕೊಳ್ಳಿ ಇಮಿಡಿಯೇಟ್ ಆಗಿ ಅಂತ ಹೇಳಿ ಕೊಟ್ಟು ಹೋಗಿದ್ವಿ. ಆದ್ರೆ ಚುನಾವಣಾ ಅಧಿಕಾರಿಗಳು ಯಾವುದೇ ಉಲ್ಲಂಘನೆಗಳ ಬಗ್ಗೆ ಯಾವುದೇ ಆಕ್ಷನ್ ತಗೊಂಡಿದ್ದು ನಮ್ಮ ಗಮನಕ್ಕೆ ಬರ್ತಾ ಇಲ್ಲ.
ನಾವು ಚೀಫ್ election ಕಮಿಷನರ್ ಡೆಲ್ಲಿ ಅವರಿಗೆ ಒಂದು ಮೆಮೊರಾಂಡಮ್ ಕಳಿಸ್ತಾ ಇದ್ದೀವಿ ಇವ್ರ ಮೂಲಕ. ಏನಂತ ಹೇಳಿದ್ರೆ grow a spine or resign, ಅಂದ್ರೆ ನೀವೊಂದು ಬೆನ್ನೆಲುಬು ಬೆಳೆಸ್ಕೊಳ್ಳಿ ಅಥವಾ ದಯವಿಟ್ಟು ರಾಜೀನಾಮೆ ಕೊಡಿ ಅಂತ. ಯಾಕಂದ್ರೆ ಸಂವಿಧಾನದ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಕೆಳಗಡೆ election ಕಮಿಷನ್ಗೆ ಪವರ್ ಕೊಟ್ಟಿದ್ದಾರೆ, ಒಂದು election ನ ಫ್ರೀ ಅಂಡ್ ಫೇರ್ ಆಗಿ ಮಾಡ್ಬೇಕು, ನ್ಯಾಯಸಮ್ಮತವಾಗಿ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಅವರು ಅವ್ರ ಕರ್ತವ್ಯದಲ್ಲಿ ವೈಫಲ್ಯ ಆಗಿದ್ದಾರೆ ಇಲ್ಲಿ ತನಕ. ಮೋದಿ ಅವರು ಅಷ್ಟು ದ್ವೇಷ ಭಾಷಣ ಮಾಡಿದ್ದಾರೆ, ಬಿಜೆಪಿ karnataka ಅಷ್ಟು ವಿಡಿಯೋಗಳು ದ್ವೇಷ ಹಬ್ಸಂತ ವಿಡಿಯೋಗಳು ಹಾಕಿದ್ದಾರೆ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಯಾವ್ದು ಕ್ರಮ ತಗೊಂಡಿಲ್ಲ.
ದ್ವೇಷ ಭಾಷಣಗಳು ಒಂದು ಪಕ್ಷಕ್ಕೆ ಸೇರಿದಂತ ನೇತಾಗಳು ಎಲ್ಲ ಕಡೆ ಹೋಗಿ ಮಾಡಿ ಒಂದು ಧರ್ಮದ ಹೆಸರಿನಲ್ಲಿ ವೋಟ್ ಕೇಳೋದಾಗ್ಲಿ, ಇನ್ನೊಂದು ಧರ್ಮನ ಆ, ತುಂಬಾ ಅವ್ಯಾಚ ಶಬ್ದಗಳಲ್ಲಿ ಬೈದು ಆ, ಅವ್ರ ಅವ್ರ ಬಗ್ಗೆನೆ ಒಂದು ಆತಂಕ ಮೂಡಿಸಿ ವೋಟ್ ಕೇಳೋದಾಗ್ಲಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಅದ್ರ ವಿರುದ್ಧ ಚುನಾವಣಾ ಆಯೋಗ ಎಷ್ಟೇ ಒತ್ತಾಯ ಜನರ ಕಡೆಯಿಂದ ಬಂದ್ರೂನು ಯಾವುದೇ ರೀತಿ ಕ್ರಮ ಅವ್ರು ತಗೊಂತಾ ಇಲ್ಲ.
ಯಾವುದೇ ಮಾಧ್ಯಮಗಳಲ್ಲೂ ಬಂದಿಲ್ಲ, ಅಥವಾ ಚುನಾವಣಾ ಅಧಿಕಾರಿಗಳು ನಾವು ಇಂಥ ವಿಷಯಗಳ ಬಗ್ಗೆ ಈ ರೀತಿ ಆಕ್ಷನ್ ತೆಕ್ಕೊಂಡಿದೀವಿ ಅಂತ ಕೂಡ ಸಾರ್ವಜನಿಕರಿಗೆ ತಿಳಿಸ್ಲಿಲ್ಲ.
ವಿರೋಧ ಪಕ್ಷದವರು ತಪ್ಪು ಮಾಡಿದಾಗ ಕ್ರಮ ತಗೊಂಡಿದ್ದಾರೆ, ಅವ್ರಿಗೆ ಫಾರ್ಟಿ ಏಟ್ ಅವರ್ಸ್ ಬ್ಯಾನ್ ಎಲ್ಲ ಕೊಟ್ಟಿದ್ದಾರೆ. ಅದು ಒಂದು. ಎರಡನೇದು, ಇಲ್ಲಿ ತನಕ ಎಷ್ಟು ಮತ ಹಾಕಿದ್ದಾರೆ, ವೋಟ್ ಕೌಂಟ್ ನ ಡಿಕ್ಲೇರ್ ಮಾಡಿಲ್ಲ ಅವ್ರು, ಇಲ್ಲಿ ತನಕ ಡಿಕ್ಲೇರ್ ಮಾಡಿಲ್ಲ. ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ವೋಟ್ಸ್ ಪೋಲ್ಡ್ ಎಷ್ಟು ಮತ ಹಾಕಿದ್ರು ಮತ್ತೆ ಇ ವಿ ಎಂ ಅಲ್ಲಿ ಎಷ್ಟು ಕೌಂಟ್ ಆಗಿತ್ತು, ಎರಡು ವ್ಯತ್ಯಾಸ ಇತ್ತು. ಈ ಸತಿ ಅದು ಅವರು ನಂಬರೇ ಕೊಡ್ತಾ ಇಲ್ಲ.
ಬಟ್ ಈಗ ನಿನ್ನೆ ನಾವು ನೋಡಿದ್ರು ಕಾಂಗ್ರೆಸ್ ಪಕ್ಷ ಯಾಕೆ ನೀವು ವೋಟರ್ ಡೇಟಾನ ಕಂಪ್ಲೀಟ್ ಆಗಿ ರಿಲೀಸ್ ಮಾಡಿಲ್ಲ ಅಂತ ಕೇಳಿದ್ರೆ ಅದಕ್ಕೆ ತಕ್ಷಣ ಚುನಾವಣಾ ಆಯೋಗ ಒಂದು ಪ್ರತಿಕ್ರಿಯೆಯನ್ನ ಕೊಡತ್ತೆ ಹೊರತು ಮೋದಿ ಅವರು ಮುಸಲ್ಮಾನರ ವಿರುದ್ಧ ಮಾತಾಡಿದಾಗ ಏನು ಕ್ರಮ ತಗೊಂಡಿಲ್ಲ ಅವರು. ತೇಜಸ್ವಿ ಸೂರ್ಯ ಅವರು ಆ ಮುಸ್ಲಿಮ್ರ ಬಗ್ಗೆ ಮಾತಾಡಿದಾಗ ಏನು ಕ್ರಮ ತಗೊಂಡಿಲ್ಲ. ಮತ್ತೆ ಹೋದ್ ವಾರ ಬಿಜೆಪಿ ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಂ ವಿರುದ್ಧ ಒಂದು ವಿಡಿಯೋ ಬಂದಾಗ ಕೂಡ ಎಷ್ಟು ಓಡಾಡ್ಬೇಕಾಯ್ತು, ಮತ್ತೆ ಚುನಾವಣೆ ಮುಗ್ದಾದ್ಮೇಲೆನೆ ಆ ವಿಡಿಯೋನ ತೆಗೆದ್ ಹಾಕಿದ್ರು. ಸೊ ಆ ವಿಡಿಯೋದು ಏನು ಉದ್ದೇಶ ಇತ್ತು ಅದು ಎಲ್ಲ ಮುಗ್ದಾದ್ಮೇಲೆನೆ ಆ ವಿಡಿಯೋನ ತೆಗಿಯಕ್ಕೆ ಅವರು ಮುಂದೆ ಬಂದಿದ್ದು.
ಸೊ ಹಾಗಾಗಿ ಇವತ್ತು ಮತ್ತೆ ಬಂದಿದೀವಿ ನಾವು. ಚುನಾವಣಾ ಅಧಿಕಾರಿಗಳ ಹೇಡಿತನ ನಮಗೆ ಕಾಣಿಸ್ತಾ ಇರೋದ್ರಿಂದ ಚುನಾವಣಾ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಬೆನ್ನು ಮೂಳೆ ಬೆಳೆಸ್ಕೊಳ್ಳಿ. ಬೆನ್ನು ಮೂಳೆ ನಿಮ್ಗೆ ಏನು ಹುಟ್ಟಿದಾಗಿಂದ ಬೆನ್ನು ಮೂಳೆ ಕೊಟ್ಟಿರ್ತಾರೆ ನಿಮ್ ತಾಯಿ. ಈ ಸಮಾಜಕ್ಕೋಸ್ಕರ ಆ ತಾಯಿ ನಿಮ್ಮನ್ನ ಹುಟ್ಟಿಸಿ ಬೆಳೆಸಿ ಕಳಿಸಿರ್ತಾರೆ. ಮತ್ತೆ ಈ ಸಮಾಜಕ್ಕೋಸ್ಕರ ಕೆಲಸ ಮಾಡಿ ಅಂತ ಇಡೀ ಸಾರ್ವಜನಿಕರು ಅವರ ಟ್ಯಾಕ್ಸ್ ಮನಿ ಕೊಟ್ಟು ಸಂಬಳ ಕೊಟ್ಟು ನಿಮ್ಮನ್ನ ಅಲ್ಲಿ ಕೂರ್ಸಿದ್ದಾರೆ. ಅದಕ್ಕೆ ನಿಮ್ಮ ಬೆನ್ನು ಮೂಳೆನ ಗಟ್ಟಿಗೊಳಿಸ್ಕೊಂಡು ದಕ್ಷ ಅಧಿಕಾರಿಯಾಗಿ ಕೆಲಸ ಮಾಡಿ, ಸಂವಿಧಾನಿಕವಾಗಿ ಕೆಲಸ ಮಾಡಿ, ನಿಮ್ಮ ಕರ್ತವ್ಯ ನಿಷ್ಠೆ ಮೆರೀರಿ.
ಸುಮಾರು ಕಡೆ ಸೂರತ್ತು, ಗಾಂಧಿನಗರ್, ಇಂಡೋರ್ ನೀವೆಲ್ಲ ನೋಡಿದ್ದೀರಾ, ಅಭ್ಯರ್ಥಿಗಳ ಮೇಲೆ, ವಿರೋಧ ಪಕ್ಷದ ಅಭ್ಯರ್ಥಿಗಳ ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ ಅಥವಾ ಅವ್ರಿಗೆ ಆಮಿಷ ತೋರಿಸ್ತಾ ಇದ್ದಾರೆ. ಇದು ಸಹ ಒಂದು corrupt practice, Representation of People's Act ಕೆಳಗಡೆ ಕರಪ್ಟ್ ಪ್ರಾಕ್ಟೀಸ್. ಅದ್ರ ಬಗ್ಗೆನೂ ಅವ್ರೇನು ಕ್ರಮ ತಗೊಂತಾ ಇಲ್ಲ. ಇದೆಲ್ಲ ವಿಷಯಗಳು ಇಟ್ಕೊಂಡು ಚುನಾವಣೆ ಮಿಕ್ಕಿರೋ ಫೇಸ್ ಚುನಾವಣೆ ಅವ್ರು ನ್ಯಾಯಸಮ್ಮತವಾಗಿ ಫ್ರೀ ಅಂಡ್ ಫೇರ್ ಆಗಿ ನಡೆಸಬೇಕು ಅಂತ ಒತ್ತಾಯಿಸಿ ನಾವಿಲ್ಲಿ ಎಲ್ಲರೂ ಕೇಳ್ಕೊಂಡು ಬಂದಿದ್ದೀವಿ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ polling polled votes versus counted votes ನಲ್ಲಿ ಡಿಸ್ಕ್ರಿಪೆನ್ಸಿ ಇದೆ, ಅದು ಹೊಂದಾಣಿಕೆ ಇಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆಗಳಾಗಿತ್ತು. ಈವರೆಗೂ ಚುನಾವಣಾ ಆಯೋಗ ಅದ್ರ ಯಾವುದೇ ವಿಷಯದ ಬಗ್ಗೆ ಒಂದು ಸ್ಪಷ್ಟತೆನ ಕೊಟ್ಟಿಲ್ಲ. ಈ ಈ ವರ್ಷನೂ ಅದೇ ರೀತಿ ಮಾಡ್ತಾ ಇದ್ದಾರೆ. ಸೊ ಜನರಾಗಿದ್ ನಾವು, ಈ ದೇಶದಲ್ಲಿ ವೋಟ್ ಹಾಕೋ ಜನರಾಗಿರೋ ನಮಗೆ ತುಂಬಾ ಆತಂಕ ಆಗ್ತಾ ಇದೆ. ನಾಲ್ಕು ಜೂನ್ ಬರುವಂತ ರಿಸಲ್ಟ್ಸ್ ಏನಿದೆ ಅದ್ ನಿಜವಾಗ್ಲೂ ನಾವ್ ಹಾಕಿದ್ ವೋಟನ್ನೇ ಎಣಿಸಿ ಅವ್ರು ರಿಸಲ್ಟ್ ಕೊಡ್ತಾರ, ಇಲ್ಲ ಚುನಾವಣಾ ಆಯೋಗ ಸರ್ಕಾರದ ಒಂದು ಭಾಗವಾಗಿ ಕೆಲಸ ಮಾಡೋದ್ರಿಂದ ಚುನಾವಣಾ ಪ್ರಕ್ರಿಯೆನೇ ಸಂಪೂರ್ಣವಾಗಿ ಮ್ಯಾನ್ಯುಪ್ಯುಲೇಟ್ ಆಗಿದ್ಯಾ ಅಂತ. ಸೊ ಇವತ್ತು ನಾವಿಲ್ಲಿ ಸೇರಿರೋದು ಚುನಾವಣಾ ಆಯೋಗ ಒಂದು ಸಾಂವಿಧಾನಿಕ ಸಂಸ್ಥೆಯಾಗಿ ಕೆಲಸ ಮಾಡ್ಬೇಕು, ಅವರು ಬೆನ್ಮೂಳೆನ ಬೆಳೆಸ್ಕೊಳಕ್ ಆದ್ರೆ ಬೆಳೆಸ್ಕೊಂಡ್ ಕೆಲಸ ಮಾಡ್ಬೇಕು, ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ನಮ್ಗೆ ಈ ಕೆಲ್ಸ ಮಾಡಕ್ಕೆ ಆ ಅರ್ಹತೆ ಇಲ್ಲ, ನಮ್ಗೆ ಆ ಯೋಗ್ಯತೆ ಇಲ್ಲ ಅಂತ ಜನರ ಮುಂದೆ ಸ್ವೀಕಾರ ಮಾಡಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅನ್ನೋದೇ ಇವತ್ತಿನ ಆಂದೋಲನ.
ಜನರ ಅನ್ನ ತಿಂದು ಅವ್ರಿಗೆ ದ್ರೋಹ ಮಾಡೋದ್ ಬೇಡ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಸಂವಿಧಾನ ಮರ್ತೋಗಿದ್ರೆ ಇನ್ ಕೇಸ್ ಅವರು ಸಂವಿಧಾನವನ್ನ ಕೂಡ ಅವರಿಗೆ ತೋರಿಸ್ತಾ ಇದ್ದೀವಿ. ನಿಮ್ಮ ಕರ್ತವ್ಯ ನಿಷ್ಠೆ ದೇಶದ ಸಂವಿಧಾನದ ಪರವಾಗಿರ್ಬೇಕು, ಸಂವಿಧಾನಾತ್ಮಕವಾಗಿರ್ಬೇಕು ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಈ ಚುನಾವಣಾ ಅಧಿಕಾರಿಗಳಿಗೆ, ಇಡೀ ದೇಶದಲ್ಲಿರುವಂತಹ ಎಲ್ಲ ಚುನಾವಣಾ ಅಧಿಕಾರಿಗಳಿಗೆ ಮತ್ತೆ ಮುಖ್ಯ ಚುನಾವಣಾ ಅಧಿಕಾರಿಗೆ ನಾವು ಹೇಳೋದು ಇಷ್ಟೇ, ನೀವು ನಿಮ್ಮ ಬೆನ್ನು ಹುರಿನ ಗಟ್ಟಿಗೊಳಿಸ್ಕೊಂಡು ಕರ್ತವ್ಯ ನಿಷ್ಠೆ ಮೆರೆದು ದಕ್ಷ ಅಧಿಕಾರಿಗಳಾಗಿ ಕೆಲಸ ಮಾಡಿ ಚುನಾವಣಾ ಆಯೋಗದ ಘನತೆಯನ್ನ ಎತ್ತಿ ಹಿಡೀರಿ. ಇಲ್ಲ ಅಂತ ಅಂದ್ರೆ ತೆಪ್ಪುಗೆ ರಿಸೈನ್ ಮಾಡ್ಬಿಟ್ಟು ಮನೆಗೆ ಹೋಗಿ ಕುಕ್ಕರ್ಸ್ಕೊಳ್ಳಿ.